ಸ್ನೇಹಿತರೆ, ನಿಜವಾಗ್ಲೂ ಈ ಮಟ್ಟಿಗಿನ ಅಧ್ವಾನದ ರಾಕ್ಷಸನನ್ನ ನಾವು ಯಾವುದೇ ಸೀಸನಲ್ಲೂ ನೋಡಿರಲಿಲ್ಲ. ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಅದಕ್ಕಿಂತ ಮೊದಲು ನೀವು ಹತ್ತನೇ ಸೀಸನ್ ಆಗಿರ್ಬೋದು, ಹನ್ನೊಂದನೇ ಸೀಸನ್ ಆಗಿರ್ಬೋದು, ನಮ್ಮ ಮಂಜಣ್ಣನೂ ಕೂಡ ರಾಕ್ಷಸ ಆಗಿದ್ದ, ವಿನಯ್ ಅವರು ಕೂಡ ರಾಕ್ಷಸರಾಗಿದ್ದರು. ಅಂದರೆ ಬಿಗ್ ಬಾಸು ನೀವು ರಾಕ್ಷಸರಾಗಿ ಅಧಿಕಾರ, ಸರ್ವಾಧಿಕಾರ ಬಿಗ್ ಬಾಸ್ನಲ್ಲಿ ನಿಮಗಿದೆ. ನೀವು ಯಾವ ರೀತಿ ಬೇಕು ಆ ರೀತಿ ಎಲ್ಲರನ್ನು ಕೂಡ ಇರಿಸ್ಕೋಬಹುದು, ಹೆಂಗೆ ಬೇಕು ಹಂಗೆ ನಡೆಸ್ಕೋಬಹುದು ಅಂತ ಆ್ಯಕ್ಚುಲಿ ಬಿಗ್ ಬಾಸು ಸರ್ವಾಧಿಕಾರವನ್ನು ಕೊಟ್ಟಿದ್ದರು. ಹಿಂದಿನ ಸೀಸನ್ಗಳು ನಾನು ಹೇಳ್ತಾ ನಾನು ಹೇಳ್ತಾ ಇರ್ತಕ್ಕಂಥದ್ದು ಹತ್ತನೇ ಸೀಸನ್ ಮತ್ತು ಹನ್ನೊಂದನೇ ಸೀಸನ್ ಅದ್ಭುತವಾದ ಎಪಿಸೋಡ್ಗಳವು. ಜನಗಳು ಹೊರಗಡೆ ಅದ್ಭುತವಾಗಿ ಮಾತಾಡ್ತಾ ಇದ್ರು. ಯಪ್ಪ, ಏನು ಅವರು ಅವರ ಪಾತ್ರವನ್ನು ಯಾವ ಮಟ್ಟಿಗೆ ನಿಭಾಯಿಸಿದ್ರು ಅಂತ ಜನ ನಿಜವಾಗ್ಲೂ ಹೊರಗಡೆ ಆ ಮಟ್ಟಿಗೆ ಮಾತಾಡ್ತಾ ಇದ್ರು. ಆದರೆ ಸ್ನೇಹಿತರೆ, ಇವತ್ತು ನಾವು ಆ್ಯಕ್ಚುಲಿ ಜನಗಳಿಗೆ ಜನಾಭಿಪ್ರಾಯಕ್ಕೆ ಮೈಕ್ ಹಿಡಿಯೋಕೆ ಹೋಗಿದ್ವಿ. ಅಲ್ಲಿ ಈಗ ಏನು ಒಬ್ಬ ರಾಕ್ಷಸ ಅಂತ ಬಿಗ್ ಬಾಸು ನೀನು ಸರ್ವಾಧಿಕಾರಿ ಆಗ್ಬೋದು ಅಂತ ಹೇಳಿದಾರೆ ನೋಡಿ ಕಾಕ್ರೋಚ್ ಸುಧಿ. ಈ ಬಾರಿ ಹನ್ನೆರಡನೇ ಸೀಸನಲ್ಲಿ ಕಾಕ್ರೋಚ್ ಸುಧಿ ಅವರ ಬಗ್ಗೆ ಜನ ತುಂಬ ಅಂದರೆ ತುಂಬ ನಿರಾಸೆಯಿಂದ ಮಾತಾಡ್ತಾರೆ. ಯಾಕೆ ಅಂತಂದರೆ ಆತ ಆತನಿಗೆ ಕೊಟ್ಟಿರ್ತಕ್ಕಂಥ ಪಾತ್ರನೇ ಮರ್ತೋಗ್ಬಿಟ್ಟಿದ್ದಾನೆ. ಆಯಿತಾ, ಏನಲ್ಲಿ ಟೋಟಲ್ ಹದಿನೇಳು ಜನ ಇದ್ದಾರೆ, ಅವರಲ್ಲಿ ಕಳೆದೋಗ್ಬಿಟ್ಟಿದ್ದಾನೆ. ಏ ಆ್ಯಕ್ಚುಲಿ ಅವನಿಗೆ ಆ್ಯಕ್ಚುಲಿ ರಾಕ್ಷಸ ಅಂದ್ಬಿಟ್ಟು ಆ್ಯಕ್ಚುಲಿ ಬಿಗ್ ಬಾಸ್ ಮಾಡಿದ್ದಾರೆ. ಅದು ಜ್ಞಾಪಕನೂ ಕೂಡ ಇಲ್ವೋನೋ ಆ ರೀತಿ ನಡ್ಕೊಳ್ತಾ ಇದ್ದಾನೆ. ಅವನಿಗೆ ಕೊಟ್ಟಿರ್ತಕ್ಕಂಥ ಪಾತ್ರನ ಸರಿಯಾಗಿ ನಿಭಾಯಿಸೋಕೆ ಬರ್ತಾ ಇಲ್ಲ. ಜನ ಈ ರೀತಿ ಮಾತು ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನೀವು ಇವತ್ತಿನ ದಿನ ನೋಡ್ಬೋದಾಗಿತ್ತು, kichcha sudeep ಅವರು ಕೂಡ ನೀವು ರಾಕ್ಷಸರಿಗೆ ಲಾಯಕ್ಕಿಲ್ಲ ಸ್ವಾಮಿ ಅಂದ್ಬಿಟ್ಟು ಆ್ಯಕ್ಚುಲಿ kichcha sudeep ಅವರು ಕೆಲವೊಂದು ಕ್ಲಿಪ್ಸ್ಗಳನ್ನು ಹಾಕ್ತಾರೆ. ಅಂದರೆ ಏಳು ರಕ್ಷಿತಾ ಆತನನ್ನು ಯಾವ ರೀತಿ ಕಿಂಡಲ್ ಮಾಡ್ತಾಳೆ, ನೀನು ಒಬ್ಬ ಎಂಟರ್ಟೈನ್ಮೆಂಟರು, ನೀನೇ ಯಾವ ರಾಕ್ಷಸ ಆಗಿ ಅಂತ ಆ್ಯಕ್ಚುಲಿ ರಕ್ಷಿತನೇ ಕಿಂಡಲ್ ಮಾಡಿರ್ತಾಳೆ ಆತನನ್ನು. ಎಸ್, ಆ ಒಂದು ಇದನ್ನು ಹಾಕ್ತಾಳೆ ಅಲ್ಲಿ. ಇವತ್ತು ಆ್ಯಕ್ಚುಲಿ ಆ ವಿಡಿಯೋಗಳನ್ನು ಹಾಕಿ ಆತನ ತಪ್ಪುಗಳೇನು, ರಾಕ್ಷಸನಾಗಿ ಆತ ಏನು ಮಾಡಿದಂಥ ತಪ್ಪುಗಳೇನು ಅನ್ನೋದನ್ನು ಇವತ್ತು ಆ್ಯಕ್ಚುಲಿ ಬಿಗ್ ಬಾಸ್ನಲ್ಲಿ kichcha sudeep ಅವರು ತಿಳಿಸ್ಕೊಟ್ರು ಕಾಕ್ರೋಚ್ ಸುಧಿಗೆ. ಆದರೆ ಇಲ್ಲಿ ಇನ್ನೊಂದು ಮಾತನ್ನು ಕೂಡ ಸಹ ನಮ್ಮ ಸುದೀಪ್ ಅವರು ಹೇಳ್ತಾರೆ. ಏನು ಅಂತಂದರೆ, ಎಲ್ಲರೂ ಸೇಫ್ ಜನ ಸೇಫ್ ಝೋನಲ್ಲಿ ಆಟವನ್ನು ಆಡ್ತಾ ಇದ್ದೀರಾ, ಎಲ್ಲಿ ನಮ್ಮನ್ನು ಹೊರಗಡೆ ಹಾಕ್ಬಿಡ್ತಾರ ಅನ್ನುವಂಥ ಸೇಫ್ ಝೋನಲ್ಲಿ ನೀವು ಆಟವನ್ನು ಆಡ್ತಾ ಇದ್ದೀರಾ ಅನ್ನುವಂಥದ್ದು ಕೂಡ kichcha sudeep ಅವರು ಹೇಳ್ತಾರೆ. ಎಸ್, ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಇಲ್ಲಿ ನೀವು ನೋಡಿರ್ಬೋದು ಹತ್ತನೇ ಸೀಸನ್ ಮತ್ತು ಹನ್ನೊಂದನೇ ಸೀಸನಲ್ಲಿ ಏನು ರಾಕ್ಷಸರಾಗಿದ್ರು ಅವರು ಗೆದ್ಕೊಂಡು ಹೋಗಿಲ್ಲ ಬಿಗ್ ಬಾಸಿಂದ ಹೊರಗಡೆಗೆ, ನಿಮ್ಗೆ ಗೊತ್ತಿರ್ಬೋದು. ಎಸ್ ಅಲ್ವಾ? ಅದಕ್ಕೆ ಆ್ಯಕ್ಚುಲಿ ಇಲ್ಲಿ ಕಾಕ್ರೋಚ್ ಸುಧಿ ಮೈಂಡ್ಗೆ ಮಾಡ್ತಾ ಇದ್ದಾನೆ, ನಾನು ಆ ರಾಕ್ಷಸ ರೀತಿ ಆಡೋದು ಬೇಡ, ಆಯಿತಾ, ಆ ರೀತಿ ಮಾಡಿದ್ರೆ ನಾನು ಫೈನಲಲ್ಲಿ ಗೆಲ್ಲೋಲ್ಲ, ಸೇಫ್ ಝೋನ್ ಆಡ ಆಟ ಆಡಿ ಎಲ್ರಿಗೂ ಇಷ್ಟ ಆಗೋಣ. ಆ್ಯಕ್ಚುಲಿ ಫಿನಾಲಲ್ಲಿ ನಾನೇ ಕಪ್ಪನ್ನು ಹೊಡ್ಕೊಂಡು ಹೋಗೋಣ ಅನ್ನುವಂಥ ಸೇಫ್ ಝೋನ್ ಆಟ ಆಡ್ತಾ ಇರ್ಬೋದು ಅಂತ kichcha sudeep ಅವರು ಒಂದು ಕ್ಲೂವನ್ನು ಬಿಟ್ಕೊಟ್ರು. ಆ್ಯಕ್ಚುಲಿ ಅದು ಸತ್ಯನೂ ಇರ್ಬೋದು, ನಮ್ಮ ಹೊರಗಡೆ ನೋಡೋರಿಗೆ ಕೂಡ ಹಂಗೆ ಅನ್ನಿಸುತ್ತೆ. ಯಾಕೆಂದರೆ ಆತ ರಾಕ್ಷಸ ಅನ್ನೋದಕ್ಕೆ ಏನೂ ಕೂಡ ಅಲ್ಲಿ ಮಾಡೋದೇ ಇಲ್ಲ ಬಿಗ್ ಬಾಸ್ನಲ್ಲಿ. ನೀವು ನೋಡಿದ್ದೀರ, ಎಲ್ಲ ಕಾಮಿಡಿ ಪೀಸ್ ಹಾಕ್ಬಿಡ್ತಾನೆ. ಎಸ್, ನಮ್ಮ kichcha sudeep ಅವರು ಇನ್ನೊಂದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ವಾರ್ನಿಂಗ್ ಮಾಡ್ತಾರೆ ತನಗೆ ಕಾಕ್ರೋಚ್ ಸುಧಿಗೆ. ಏನಪ್ಪ ಅಂತಂದರೆ, ನಿಮಗೆ ನಿಮ್ಮಗಳ ಆಟವನ್ನು ಆಡೋಕೆ ಆಗ್ತಾ ಇಲ್ಲ ಅಂತಂದರೆ, ನಿಮಗೆ ಕಷ್ಟ ಆಗ್ತಾ ಇದೆ ಅಂತ ಅಂದರೆ ದಯವಿಟ್ಟು ಬಿಗ್ ಬಾಸ್ ಬಾಗಿಲು ತೆಗೀರಿ ಅಂತ ಹೇಳ್ತಾರೆ kichcha sudeep ಅವರು. ಆ್ಯಕ್ಚುಲಿ ಬಾಗಿಲನ್ನು ತೆಗಿತಾರೆ. ಈಗ ನಿಮಗೆ ಈ ಮನೆಯಲ್ಲಿ ಯಾರಿಗೆ ಇರೋಕೆ ಇಷ್ಟ ಇಲ್ಲ ಅವರು ಎಲ್ಲ ಅವ್ರು ಎಲ್ಲರೂ ಒಬ್ಬರೇ ಅಲ್ಲ, ಬೇಕಾದ್ರೆ ಎಷ್ಟು ಜನ ಬೇಕಾದ್ರೆ ಅಷ್ಟು ಜನ ಹೋಗ್ಬೋದು ಅಂತಾರೆ. Actually Bigg Boss door open ಆಗಿರುತ್ತೆ, ಅವು ಒಬ್ಬರು ಹೋಗಲ್ಲ, ಆಯಿತಾ. ಆಮೇಲೆ ಕಾಕ್ರೋಚ್ ಸುಧಿಗೆ ನಿಮ್ಮಿಂದ ನಾನು ಹೇಳಿದ್ದು ಆ್ಯಕ್ಚುಲಿ ನಿಮ್ಗೆ ಇಷ್ಟ ಆಗಿದ್ರೆ ಹೋಗಿ ಅಂತಂದರೆ ನಾನು ಹೋಗಲ್ಲಣ್ಣ ಹೋಗಲ್ಲಣ್ಣ ಅಂತ ಹೇಳ್ತಾನೆ. ಎಸ್, ಇಲ್ಲಿ ಆಮೇಲೆ ಇದು ಯಾಕೆ ಈ ರೀತಿ ಮಾತುಗಳು ಬರ್ತಾ ಇದೆ ಅಂತಂದರೆ, ಆ್ಯಕ್ಚುಲಿ ರಾಕ್ಷಸರ ಏನು ಒಂದು ಈ ಒಂದು ಆಟ ಇದೆ, ಅದು ಹತ್ತನೇ ಹನ್ನೊಂದನೇ ಸೀಸನಲ್ಲಿ ಒಳ್ಳೆ ಟಿ ಆರ್ ಪಿಯನ್ನು ತಂದುಕೊಟ್ಟಿತ್ತು ಬಿಗ್ ಬಾಸ್ಗೆ. ಈ ಬಾರಿ ಏನಾಗಿದೆ, ಟಿ ಆರ್ ಪಿ ಬಿದ್ದೋಗಿದೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿ ಇತ್ತು T R P Bigg Boss start ಆದಾಗ, ಆನಂತರ ಟಿ ಆರ್ ಪಿ ಬಿದ್ದೋಯ್ತು, ಆಯಿತಾ. ಹಾಗಾಗಿ kichcha sudeep ಅವರು ಯಾವತ್ತು ಆ್ಯಕ್ಚುಲಿ ಇಲ್ಲಿ ಕಾಕ್ರೋಚ್ ಸುಧಿಗೂ ಪಾಠವನ್ನು ಮಾಡ್ತಾರೆ, ಇಡೀ ಮನೆಗೂ ಕೂಡ ಪಾಠವನ್ನು ಮಾಡ್ತಾರೆ. ಯಾರೂ ಕೂಡ ಈ ಒಂದು ಶೋನ ನೀವು ಸಿಕ್ಕಾಪಟ್ಟೆ ಇಂಟ್ರೆಸ್ಟಾಗಿ ತಗೊಂಡು ಮಾಡ್ತಾ ಇಲ್ಲ, ಒಂಥರ ಕಾಮಿಡಿ ಥರ, ಒಂಥರ ನಿರಾಸೆಯಾಗಿ ಎಲ್ಲರೂ ಮಾಡ್ತಾ ಇದ್ದೀರಿ. ಯಾರು ರೂಲ್ಸ್ಗಳನ್ನು ಕೂಡ ಬ್ರೇಕ್ ಮಾಡ್ತೀರಾ, ಹಾಗೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಪಾತ್ರಗಳನ್ನು ಕೂಡ ತುಂಬ ಏನಿದು ಏ ಕಾಮಿಡಿ ಥರ ಆಟ ಆಯಿತು ಅಂತ ನೀವು ಭಾವಿಸ್ಕೊಂಡು ಮಾಡ್ತಾ ಇದ್ದೀರಾ. ಆ್ಯಕ್ಚುಲಿ ಈ ರೀತಿ ಮಾಡಿದ್ರೆ ಶೋ ನಿಲ್ಲೋಲ್ಲ ಅಂದ್ಬಿಟ್ಟು kichcha sudeep ಅವರು ತುಂಬ ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಡ್ತಾರೆ. ಎಸ್, ಕಾಕ್ರೋಚ್ ಸುಧಿಯವರು ಆ್ಯಕ್ಚುಲಿ ತಮ್ಮ ಪಾತ್ರವನ್ನು ನಿಭಾಯಿಸಿದಾರಾ, ನಿಭಾಯಿಸಿಲ್ವಾ, ಅಥವಾ ನಿಜವಾಗ್ಲೂ ಅವರು ನಿಭಾಯಿಸದೇ ಇರೋಕ್ಕೆ ಕಾರಣ ಏನು, ಎಲ್ಲರ ಮನಸ್ಸನ್ನು ಗೆದ್ಕೊಳ್ಳೋಣ ಬಿಗ್ ಬಾಸ್ ಮನೆ ಒಳಗಡೆಗೆ ಅನ್ನುವಂಥ ಒಂದು ಕಾರಣ ಇದೆಯಾ, ಎಲ್ಲೂ ಡ್ರಾಮಾಗಳು ಯಾರು ಮಾಡಿದಾರಾ? ನಿಮ್ಗೆ ಅನ್ನಿಸ್ತದೆ ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.